ಜಮ್ಮು ಅಂಡ್ ಕಾಶ್ಮೀರಲ್ಲಿ ಆರ್ಟಿಕಲ್ 370 ತೆಗೆದ ಮೇಲೆ 2019ರ ನಂತರ ಕೇಂದ್ರ ಸರ್ಕಾರದ ಆಡಳಿತದಲ್ಲಿತ್ತು. ಈಗ ಚುನಾವಣೆ ಮಾಡಿ 6 ತಿಂಗಳಾಗಿದೆ. ಸಂಪೂರ್ಣವಾಗಿ ಪೊಲೀಸ್ ವ್ಯವಸ್ಥೆ, ಮಿಲಿಟರಿ ವ್ಯವಸ್ಥೆ, ಸೆಕ್ಯೂರಿಟಿ ಫೋರ್ಸು ಮತ್ತು ಇದೆಲ್ಲವೂ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲಲ್ಲೇ ಇರುವಂಥದ್ದು. It is just like Delhi state ಥರ. ಅಡ್ಮಿನಿಸ್ಟ್ರೇಷನು ಮತ್ತು ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ಗೆ ಮಾತ್ರ ಸರ್ಕಾರ ಅಲ್ಲಿ. ಪೊಲೀಸ್ ವ್ಯವಸ್ಥೆ, ಪೊಲೀಸ್ ನ ಡೈರೆಕ್ಷನ್ಸ್ ಕೊಡುವಂಥದ್ದು, ನೇಮಕ ಮಾಡುವಂಥದ್ದು, ಎಲ್ಲಾದರೂ ಅದು ಅವ್ರಿಗೆ ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನ್ ಬಂದಾಗ ಸಮಸ್ಯೆ ಆದರೆ ಲೆಫ್ಟಿನೆಂಟ್ ಗವರ್ನರ್ ಅಂತ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ ಗವರ್ನರ್ನ, ಅವರು ಎಲ್ಲವನ್ನು ನಿಭಾಯಿಸುವಂಥ ಒಂದು ವ್ಯವಸ್ಥೆ. ಈ ಜಾಗದಲ್ಲಿ, ಪಹಲ್ಗಾಮ್ ಜಾಗದಲ್ಲಿ ನೀವು ನಮ್ಮ ಊರುಗಳಲ್ಲಿ ನೋಡ್ಬೋದು, ಸಣ್ಣದೊಂದು ಸಣ್ಣ ಕಾರ್ಯಕ್ರಮ ಇದ್ದರೂ ಇಬ್ಬರು ಕಾನ್ಸ್ಟೇಬಲ್ ಇರ್ತಾರೆ ಅಟ್ಲೀಸ್ಟ್. ಯಾವುದನ್ನು ಹಳ್ಳಿಗಳಲ್ಲಿ ಒಂದು ಯಾವುದನ್ನೋ ಒಂದು ಜಾತ್ರೆ ಆದರೆ ಒಂದು 4 ಜನ ಪೊಲೀಸ್ನವ್ರು ಇರ್ತಾರೆ. ಪೊಲೀಸ್ನವ್ರು ಇಲ್ಲದೇ ಇರೋ ಜಾಗದಲ್ಲಿ ಅಟ್ಲೀಸ್ಟ್ ಹೋಮ್ ಗಾರ್ಡ್ ಆದರೂ ಇರ್ತಾರೆ, ಅಗ್ನಿಶಾಮಕ ದಳದವರಾದರೂ ಒಬ್ಬರು ಇರ್ತಾರೆ. 2000 ಜನ ಏಕಕಾಲಕ್ಕೆ ಒಂದೇ ಕಡೆ ಕೂತು ಟೂರಿಸ್ಟು ಅಲ್ಲಿ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ನವರು ಇರಲಿಲ್ಲ, ಒಬ್ಬ ಮಿಲಿಟ್ರಿಯವರು ಇರಲಿಲ್ಲ ಅನ್ನುವಂಥದ್ದಕ್ಕೆ ಯಾಕೆ, ಏನು ಎತ್ತ ಅನ್ನುವಂಥದ್ದು ಇಂಥವ್ರಿಗೂ ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ವಲ್ಲ ಅವರು, ಉತ್ತರ ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ಲ. ನನಗಿರುವಂಥ ಮಾಹಿತಿ ಪ್ರಕಾರ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ as and today 3.67 lakh military are being deployed. 3.67 lakh, 3,67,000 ಜನ ಮಿಲಿಟ್ರಿಯವರು ಅಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಡೆಪ್ಲಾಯ್ ಆಗಿರುವಂಥ ಸಂಖ್ಯೆ. ಅದರಲ್ಲಿ ಇದೆಲ್ಲ ಸೇರ್ಕೋಬೋದು, CASF, CASF, CRPF, BSF, ಇಂಟೆಲಿಜೆನ್ಸ್ನವರು, ಪೊಲೀಸ್ನವರು ಎಲ್ಲರೂ ಸೇರಿಕೊಂಡು ಸುಮಾರು ಒಂದು 4 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ. 4 ಲಕ್ಷ ಜನ ಇದ್ದಾರೆ. ಇಂಥ ಜಾಗಕ್ಕೆ ಒಬ್ಬರನ್ನೂ ನೀವು ನೇಮಕ ಮಾಡದಿರುವಂಥದ್ದಕ್ಕೆ ಇದರ ಹಿನ್ನೆಲೆ ಏನು, ಯಾಕೆ ನಿರಂತರವಾಗಿ ಮಾಡ್ತಾ ಇಲ್ಲೋ, ಅವತ್ತು ಮಾತ್ರ ಮಾಡಿರಲಿಲ್ವ, ಏನು ಎತ್ತ ಅನ್ನುವಂಥದ್ದು ದಯಮಾಡಿ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ. ಇಡೀ ದೇಶಾದ್ಯಂತ ಆರ್ಟಿಕಲ್ 370 ತೆಗೆದ ಮೇಲೆ 2019ರ ನಂತರ ಪ್ರಪಂಚಾದ್ಯಂತ ನೀವು ಬುರುಡೆ ಬಿಟ್ಕೊಂಡು ತಿರುಗಿಡಿದ್ರಿ. ಜಮ್ಮು ಆ್ಯಂಡ್ ಕಾಶ್ಮೀರ್ ಸಹಜ ಸ್ಥಿತಿಗೆ ಬಂತು. ಆ ಸ್ಟೇಟ್ ವುಡ್ಡನ್ನು ಎಲೆಕ್ಷನ್ ಮಾಡಿ ಆದಮೇಲೆ ಇನ್ನೂ ಭಾಳ ಸಹಜ ಸ್ಥಿತಿಗೆ ಬಂದಿದೆ, ಟೂರಿಸ್ಟು ಜಾಸ್ತಿ ಆಗಿದ್ದಾರೆ, ಯಾವ ಇನ್ಸಿಡೆಂಟು ಇಲ್ಲ ಅನ್ನುವಂಥ ಒಂದು ಪೊಳ್ಳು ಭರವಸೆಯನ್ನು, ಸುಳ್ಳನ್ನು ಹೇಳುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ ನೀವು ನಿರಂತರವಾಗಿ. ನೀವೇ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 2014ರ ಈಚೆಗೆ 3982 ಟೆರರ್ ಅಟ್ಯಾಕ್ಸ್ ಆಗಿದ್ದಾವೆ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಮಾತ್ರ. Out of 3982 terror attacks 413 ಜನ ಸಿವಿಲಿಯನ್ಸ್ ಸತ್ತಿದ್ದಾರೆ.
630 ಜನ ಮಿಲಿಟ್ರಿಯವ್ರು ಸತ್ತವ್ರೆ. ಇದೇನು ತೋರಿಸುತ್ತೆ? Highest number of terror attacks ಆಗಿರುವಂಥದ್ದು ನಿಮ್ಮ ಕಾಲದಲ್ಲಿ, ಬಿಜೆಪಿ ಕಾಲದಲ್ಲಿ. ಬಿಜೆಪಿಯವರು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿ ತಗೊಂಡು ಆದಮೇಲೆ ಇದಕ್ಕೆ ನೀವು ಉತ್ತರ ಯಾವಾಗ ಕೊಡ್ತೀರಿ? 28 ಜನ ಸತ್ತರು, 26 ಜನ ಇಂಡಿಯನ್ಸು, 2 ಫಾರಿನರ್ಸು. 28 ಜನ ಸತ್ತು ಅವರಿನ್ನ ಮಣ್ಣು ಮಾಡಿಲ್ಲ. ಆಯಾ ರಾಜ್ಯಗಳಿಗೆ ಬಾಡಿಗಳು ಹೋಗ್ತವೆ. ಆಗಲೇ ನರೇಂದ್ರ ಮೋದಿಯವರು ಬಿಹಾರ್ಗೆ ಹೋಗಿ ಅಲ್ಲಿ ಬಿಹಾರ ನೆಲದಲ್ಲಿ ನಿಂತ್ಕೊಂಡು ಗುಡುಗಂತೆ ಬೇರು ಸಮೇತ ಹುಡುಕಿ ಹುಡುಕಿ ಸಾಯ್ತೀವಿ ಅಂತಾರೆ. ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಇದೇ ಭಾಷಣ ಮಾಡಿದ್ರಲ್ಲ ಸ್ವಾಮಿ. ನಿಮ್ಮದು ಪ್ರೋಗ್ರಾಮ್ ಇದ್ದಿದ್ದು ಕಾನ್ಪುರ್ಗೆ ಹೋಗೋಕ್ಕೆ, ಕಾನ್ಪುರು ಮತ್ತು ಬಿಹಾರು. ಕಾನ್ಪುರ್ ಕ್ಯಾನ್ಸಲ್ ಮಾಡಿದ್ರಿ, ಬಿಹಾರ್ಗೆ ಹೊರಟೋದ್ರಿ. ಬಿಹಾರಲ್ಲಿ ಚುನಾವಣೆ ಬರ್ತಾ ಇದೆ, ಚುನಾವಣೆಗೋಸ್ಕರ ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಅಧಿಕಾರದ ಮೇಲೆ, I mean blood ಮೇಲೆ, ಸಾವಿನ ಮೇಲೆ, ಸಾವಿನ ಮನೆಗಳಲ್ಲಿ ಗಳ ಎರಿಯುವಂಥ ಕೆಲಸ ಮಾಡುವಂಥದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇಡೀ ಪ್ರಪಂಚದಲ್ಲಿರುವಂಥದ್ದು ಯಾವ್ದಾದ್ರು ಪಕ್ಷ ಇದ್ದರೆ ಅದು BJPಯವರು. ಆಮೇಲೆ ಸತ್ತ ಮೇಲೆ ಅಲ್ಲಿ ಸೋಷಿಯಲ್ ಮೀಡಿಯಾ, ಕೆಲವು ಮೀಡಿಯಾಗಳು, ಫಾರಿನ್ ಮೀಡಿಯಾಗಳು ಭಾಳ ಸ್ಪಷ್ಟವಾಗಿ ತೋರಿಸ್ತಾವ್ರೆ. ಆ ಮೀಡಿಯಾ ಕೆಲವು ರಿಪೋರ್ಟ್ಗಳನ್ನು ತಿರುಚಿ ಮಾಧ್ಯಮಗಳ ಮೂಲಕ ತಪ್ಪು ಅಪಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಮುಸ್ಲಿಮ್ಸು ಅಂತ ಹೇಳಿ ಕೇಳಿ ಹೇಳಿ ಹೇಳಿ ಕೇಳಿ ಕೇಳಿ ಹೊಡಿತಾ ಇದ್ರು. ಆಮೇಲೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಮುಂಜಿ ಆಗಿದೆಯಾ ಅಲ್ವ ಅಂತ ನೋಡಿ ಹೊಡಿತಾ ಇದ್ರು ಅನ್ನುವಂಥದ್ದು ನೀವು ಬಿಂಬಿಸುವಂಥದ್ದು ಇದೆಯಲ್ಲ. ಈ BJPಯವರ ಸೋಷಿಯಲ್ ಮೀಡಿಯಾ, BJPನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬರು ಭಾಳ ವಿಕೃತಿ ಮನಸ್ಥಿತಿ ಇರುವಂಥ ಜನಗಳಲ್ಲಿರೋದು.
ಮುಸ್ಲಿಮು ಸತ್ತವ್ರು.
ಮುಸ್ಲಿಮ್ಸು ಸತ್ತಿರೋವಂಥವ್ರನ್ನ ಬಿಟ್ಬಿಟ್ರು. ಮುಸ್ಲಿಮ್ಸು ಸತ್ತಿದ್ದಾರೆ, ಇವರು ನಮ್ಮ ರಕ್ಷಣೆಗೋಸ್ಕರ ಸತ್ತಿದ್ದಾರೆ. ಪಾಪ ನಮ್ಮ ರಾಜ್ಯದಲ್ಲಿ 3 ಜನ ಸತ್ತಿದ್ದಾರೆ. 3 ಜನ ಸತ್ತಿರುವಂಥವ್ರ ಪೈಕಿ ಭರತ್ ಭೂಷಣ್ ಹೆಂಡ್ತಿಯವರು ಭಾಳ ಸ್ಪಷ್ಟವಾಗಿ ನಾಲ್ಕು ನಾಲ್ಕು ಬಾರಿ ಪಾಪ TV anchor ಹೋಗಿ ಕೇಳ್ತಾರೆ, ಏನಾದರೂ ಕೇಳ್ದ ಜಾತಿ ಬಗ್ಗೆ ಕೇಳ್ದ, ಜಾತಿ ಎಷ್ಟು ಸರಿ ಹೇಳೋದು ರೀ, ಜಾತಿ ಬಗ್ಗೆ ಕೇಳಲಿಲ್ಲ ನಮಗೆ ಬಂದು ಡೈರೆಕ್ಟಾಗಿ ಹೊಡೆದ್ರು, ಹೊಡೆದ್ಬಿಟ್ಟು ಹೋಗ್ತಾ ಇದ್ರು ಅವರು, ಯಾವ ಜಾತಿನೂ ಕೇಳುವಂಥದ್ದಕ್ಕೆ ಟೈಮೇ ಇಲ್ಲ ಅಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಪಾಪ ಪಲ್ಲವಿಯವರು ಹೇಳ್ತಾರೆ, ಯಾವ ಜಾತಿ ಪಾತಿ ಏನೂ ಕೇಳಲಿಲ್ಲ, ಹೊಡೆದ್ರು. ನಿರಂತರವಾಗಿ ಎಲ್ಲಿ ನಿಮ್ಮ ಪರವಾಗಿ ಒಂದಷ್ಟು ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅವ್ರನ್ನೇ ಹೋಗಿ ಜಾಸ್ತಿ ಮಾತಾಡಿಸುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಾಚಿಕೆ ಆಗಲ್ವ ನಿಮಗೆ? ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಬಾರ್ದು, ನಿಜ ಸಂಗತಿಯನ್ನು ಹೇಳುವಂಥದ್ದಕ್ಕೂ ನಮಗೆ ನಿರ್ಬಂಧ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಎಲ್ಲೂ ಬಾಯಿ ಬಿಡ್ತಾ ಇಲ್ಲ. ಆದರೂ ನಾವು ಸುಮ್ಮನೆ ಕೂತಿದ್ದೀವಿ.
ನಮ್ಮ ದೇಶದ ಜನರ ಮೇಲೆ 2019 ಪುಲ್ವಾಮಾ ಅಟ್ಯಾಕ್ನ ನೀವು ಹೆಂಗೆ ಉಪಯೋಗಿಸ್ಕೊಂಡ್ರಿ? ಅದ್ರ ರಿಪೋರ್ಟ್ ಏನಾಯಿತು? ಅದೇನಾಯಿತು? ಇಂಥವರೆಗೂ ವರದಿಯನ್ನು ಕೊಡಲಿಲ್ವಲ್ಲ ಜನಗಳಿಗೆ. 300 kg RDX ಬಂತಲ್ಲ ಒಳಗಡೆ, RDX ಎಲ್ಲಿಂದ ಬಂತು ಅನ್ನುವಂಥದ್ದು ಇಲ್ಲಿವರೆಗೂ ಹೇಳಿದ್ರ ನೀವು? ಯಾವುದೋ ಸರ್ಜಿಕಲ್ ಸ್ಟ್ರೈಕ್ ಅಂತ ಒಂದು 4 ಮರಗಳನ್ನು ಹೊಡೆದ್ಬಿಟ್ಟು ದೂರದಿಂದ ಪಿಕ್ಚರ್ ತೆಗೆದ್ಬಿಟ್ಟು ಎಲ್ಲ ಮೀಡಿಯಾಗೆ ಹಂಚ್ಬಿಟ್ರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತಗೋ, ಅದನ್ನೇ ರೌಂಡ್ ಮಾರ್ಕ್ ಮಾಡಿ ರೌಂಡ್ ಮಾರ್ಕ್ ಮಾಡಿ ತೋರಿಸಿದ್ದು ತೋರಿಸಿದ್ದೆ. ಇಲ್ಲೇ ನೋಡಿ, ಇದೇ ಹೊಡೆದ್ರು ಎಲ್ಲ 3,000 ಜನ, 300 ಜನ, 400 ಜನ ಅಂತ ಹೇಳಿ ಟೆರರಿಸ್ಟ್ ಸತ್ರು ಅಂತ ಒಂದಷ್ಟು ಬಿಟ್ಟು 2019 ಚುನಾವಣೆ ಗೆದ್ದುಬಿಟ್ರು. 2019 ಚುನಾವಣೆ ಗೆದ್ದುಬಿಟ್ರು. ಈಗ 5-6 ರಾಜ್ಯದಲ್ಲಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಗೋಸ್ಕರ ಮಾಡ್ತಾ ಇರುವಂಥ ಹೇಯ ಕೃತ್ಯ ಇದು. BJPಯವರು ಹಿನ್ನೆಲೆನೇ ಅದು. BJPಯವರು ನಮ್ಮ ನಮ್ಮಲ್ಲೇ ಒಡೆದಾಡಕ್ಕೆ ಬಿಟ್ಬಿಟ್ಟು ಅದರಿಂದ ಮತವನ್ನು ಬೇಟೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಡೀ ದೇಶನೇ ಹೊಗಳ್ತಾ ಇದೆ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಂತೋಷ್ ಲಾಡನ್ನು. ಅಲ್ಲಿ ನಮ್ಮ ಕರ್ನಾಟಕದಿಂದ ಯಾರ್ಯಾರು ಜಮ್ಮು ಅಂಡ್ ಕಾಶ್ಮೀರ್ಗೆ ಟೂರಿಸ್ಟಾಗಿ ಹೋಗಿದ್ರು ಅವರು ಎಲ್ಲರನ್ನೂ ಎಲ್ಲೆಲ್ಲಿದ್ದಾರಲ್ಲ ಹುಡುಕಿ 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 ವಿಮಾನದಲ್ಲಿ ಕರ್ಕೊಂಬಂದ್ವಿ ವಾಪಸ್ಸು ಫ್ರೀಯಾಗಿ, ಸ್ಪೆಷಲ್ ಫ್ಲೈಟಲ್ಲಿ. ನಾವು ಹೇಳ್ಕೊಟ್ಟಿಲ್ಲ, ಅವರೇ ಮಾತಾಡ್ತಾವ್ರೆ. Hats off to Siddaramaiah, hats off to Santosh Lad ಅಂತ ಹೇಳ್ತಾವ್ರೆ. ಇದು ನಮ್ಮ ಬದ್ಧತೆ. ಇಡೀ ದೇಶಾದ್ಯಂತ ಜನಗಳು ಸತ್ತವರಲ್ಲ, ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ BJP ruled ಸ್ಟೇಟ್ನವರು ಇದೇ ರೀತಿ ಯಾರೋ ಮಿನಿಸ್ಟರ್ ಕಳಿಸಿ ವಿಮಾನವನ್ನು ಕಳಿಸಿ ಕರ್ಕೊಂಬರುವಂಥ ಕೆಲಸವನ್ನು ಮಾಡಿದ್ರಾ ಹೇಳ್ರಿ? ಈಗಲೂ ನಾವು ಮಾತಾಡಲ್ಲ, ಮಾತಾಡಂಗಿಲ್ಲ, ಸುಮ್ಮನೆ ಕೂರಬೇಕು ಅನ್ನುವಂಥದ್ದರೆ ಹೆಂಗೆ? ಹಾಂ, ವಿಮಾನ ಟಿಕೆಟ್ 10,000 ರೂಪಾಯಿ ಇದ್ದಿದ್ದು 65, 75,000, 80,000ವರೆಗೂ ಏರ್ಸ್ಕೊಂಡು ಹೋದ್ರಿ. ಯಾವುದೋ ಒಂದು ಟಿವಿಗೆ ಪ್ರಹ್ಲಾದ್ ಜೋಶಿ ಎನ್ನುವಂಥದ್ದು ಫೋನಲ್ಲಿ ನಾನು ಮಾತಾಡ್ತೀನಿ, ಯಾವ ಕಾರಣಕ್ಕೂ ಅದನ್ನು ಜಾಸ್ತಿ ಮಾಡುವಂಥದ್ದು ಬಿಡಲ್ಲ ಅಂತ ಒಂದು ಹೇಳಿಕೆ ಅಷ್ಟೇ. ಆ ಹೇಳಿಕೆ ಕೊಟ್ಟ ಮೇಲೆ ಜಾಸ್ತಿ ಆಯಿತು, 20,000 ಜಾಸ್ತಿ ಆಯಿತು. ಇಂಥ ಬಿಟ್ಟಿ ಪ್ರಚಾರ ಪಡ್ಕೊಳ್ಳುವಂಥ ಅಯೋಗ್ಯರು ನೀವು, BJPಯ ಅಯೋಗ್ಯರು. ದೇಶದ ಜನರ ಮೇಲೆ, ರಕ್ತದ ಮೇಲೆ ನೀವು ರಾಜ್ಯ ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮ್ಮದಾಗಿದೆ. ಹಿಂದೂ ಮುಸ್ಲಿಮ್ಸ್ಗೆ ಬಣ್ಣ ಬಳಿಯುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ? ಅವರೇ ಹೇಳೋರಲ್ಲಪ್ಪ, ಸತ್ತೋಗಿರೋರು ಅಲ್ಲಿ ಬಂದು ಬದುಕಿ ವಾಪಸ್ ಬಂದಿರುವಂಥವ್ರೆ ಪಾಪ ಭಾಳ ಸ್ಪಷ್ಟವಾಗಿ ಹೇಳ್ತಾವ್ರೆ, ಸ್ವಾಮಿ ನಮಗೆ ಸಹಾಯ ಮಾಡಿದ್ದಲ್ಲ ಬರೀ ಮುಸ್ಲಿಂ ಸಮುದಾಯದವರು, ಮುಸ್ಲಿಂ ಸಮುದಾಯದವರು ನಮ್ಮನ್ನು ಎತ್ಕೊಂಡು ಹೋಗಿ ಅವರ ಜೀವವನ್ನೇ ಕೊಟ್ಟರು ಅಂತ. ಇಡೀ ಜಮ್ಮು ಅಂಡ್ ಕಾಶ್ಮೀರದ ಎಕಾನಮಿನೇ ಸಂಪೂರ್ಣವಾಗಿ ಕುಸ್ತೋಗಿ ಅವರ ಬೀದಿ ಬರೋ ಥರ ಮಾಡಾಕ್ಬಿಟ್ರಿ ನೀವು. ನಮಗೆ ಇರುವಂಥ ಮಾಹಿತಿ ಪ್ರಕಾರ 2024ರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಒಂದು ವರ್ಷದಲ್ಲಿ ಸುಮಾರು 2